ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಜೇಡರ ದಾಸಿಮಯ್ಯನವರ ವಚನ ಹಾಗೂ ಅದರ ತಾತ್ಪರ್ಯವನ್ನ ತಿಳಿಯೋಣ. ವಚನವು ಇಂತಿದೆ. ಹರ ತನ್ನ ಭಕ್ತರ ತಿರಿವಂತೆ ಮಾಡುವ, ಹರ ತನ್ನ ಭಕ್ತರ ತಿರಿವಂತೆ ಮಾಡುವ, ವರೆದು ನೋಡುವ ಸುವರ್ಣದ ಚಿನ್ನದಂತೆ, ಅರೆದು ನೋಡುವ ಚಂದನದಂತೆ, ಅರೆದು ನೋಡುವ ಕಬ್ಬಿನ ಕೋಲಿನಂತೆ, ಬೆದರದೆ ಬೆಚ್ಚದೆ ಇದ್ದಡೆ ಕರಬಿಡಿದೆತ್ತ ಕೊಂಬ ನಮ್ಮ ರಾಮನಾಥನು. ಹರ ತನ್ನ ಭಕ್ತರ ತಿರಿವಂತೆ ಮಾಡುವ, ವರೆದು ನೋಡುವ ಸುವರ್ಣದ ಚಿನ್ನದಂತೆ, ಅರೆದು ನೋಡುವ ಚಂದನದಂತೆ, ಅರೆದು ನೋಡುವ ಕಬ್ಬಿನ ಕೋಲಿನಂತೆ, ಬೆದರದೆ ಬೆಚ್ಚದೆ ಇದ್ದಡೆ ಕರವಿಡಿದೆತ್ತಿಕೊಂಬ ನಮ್ಮ ರಾಮನಾಥನು. ನೋಡಿ, ಇದು ದೇವರ ಪರೀಕ್ಷೆಯನ್ನ ಒಳಗೊಂಡಿರುವಂತಹ ಒಂದು ವಚನ. ದೇವನ ಒಲುಮೆ ಅಷ್ಟು ಸುಲಭವಲ್ಲ, ಅದು ಕಷ್ಟ ಸಾಧ್ಯ. ಪ್ರಯತ್ನಿಸಿದರೆ ಯಾವುದು ಕಷ್ಟವಲ್ಲ. ದೇವನು ಒಡ್ಡುವ ಪರೀಕ್ಷೆಗಳು ಕಠಿಣವಾಗಿರುತ್ತದೆ. ಹೊಳಪು ಬರಲೆಂದು ಚಿನ್ನವನ್ನ ಪುಟಬಿಡುತ್ತಾರೆ ಅಕ್ಕಸಾಲಿಗ ಅಲ್ಲವೇ? ಬೆಂಕಿಗೆ ತನ್ನ ಮೈಯನ್ನ ಅದು ಒಡ್ಡಬೇಕಾಗುತ್ತದೆ. ಹಾಗೆ ಭಕ್ತನನ್ನ ಆ ದೇವನು ಪರೀಕ್ಷಿಸುತ್ತಾನೆ. ಶ್ರೀಗಂಧವನ್ನ ಕೊರೆದು ತೇದಂತೆ ಭಕ್ತನನ್ನ ಕೊರೆದು ತೇಯುತ್ತಾನೆ. ಕಬ್ಬನ್ನ ಸಂಧಿ ಸಂಧಿಯೂ ಬಿಡದಂತೆ ಅದರ ರಸವನ್ನ ತೆಗೆಯುತ್ತಾರೆ. ಕಬ್ಬನ್ನ ಹಿಂಡಿದಂತೆ ದೇವರು ಭಕ್ತನನ್ನ ಹಿಂಡುತ್ತಾರೆ. ಪರಿಪೂರ್ಣನೂ ಆದ ದೇವನು ಭಕ್ತನನ್ನ ಹುಡುಕುತ್ತಾನೆ. ಜೊಳ್ಳು ಮನಸ್ಸಿನ ಭಕ್ತನನ್ನ ಆತನು ಇಷ್ಟಪಡುವುದಿಲ್ಲ. ಅವನು ಒಡ್ಡಿದ ಪರೀಕ್ಷೆಗಳನ್ನ ಬೆದರದೆ ಬೆಚ್ಚದೆ ಪ್ರತಿಯೊಂದನ್ನ ಎದುರಿಸಬೇಕು. ರಣರಂಗಕ್ಕೆ ಶಸ್ತ್ರ ಸಮೇತನಾಗಿ ಬಂದು ಶತ್ರುಗಳ ದಂಡನ್ನ ನೋಡಿ ದಂಗಾಗಿ ದಿಕ್ಕು ಪಾಲಾಗಿ ಓಡುವ ಯೋಧನನ್ನ ವೀರನೆಂದು ಕರೆಯುತ್ತಾರೆಯೇ? ಆತನಿಗೆ ಜನಮನ್ನಣೆ ಸಿಗುತ್ತದೆಯೇ? ಜೀವನ ಸಂಗ್ರಾಮದಲ್ಲಿ ದೇವನು ನೀಡುವಂತಹ ಕಷ್ಟ ಕಾರ್ಪಣ್ಯಗಳನ್ನ ಧೈರ್ಯದಿಂದ ಸ್ವೀಕರಿಸಿ ದೇವನನ್ನ ಯಾವುದೇ ಕಾರಣಕ್ಕೂ ನಿಂದಿಸದೆ ಇರುವ ಭಕ್ತನಿಗೆ ದೇವ ಮನ್ನಣೆ ಖಂಡಿತ ಪ್ರಾಪ್ತಿಯಾಗುತ್ತದೆ. ಆಗ ಆ ಭಕ್ತನು ದೇವನ ರಕ್ಷೆಯಲ್ಲಿ ಇರುತ್ತಾರೆ. ಆಗ ಅವನಿಗೆ ಇನ್ನೇನು ತಾನೇ ಬೇಕು? ರಾಜನೇ ಸಾಮಾನ್ಯ ಪ್ರಜೆಯ ರಕ್ಷಣೆಯ ಭಾರ ಹೊತ್ತಾಗ ಆ ಸಾಮಾನ್ಯನಿಗೆ ಬೇರೆ ತಾನೇ ಏನು ಬೇಕು ಅಲ್ಲವೇ? ಹರ ತನ್ನ ಭಕ್ತರ ತಿರಿವಂತೆ ಮಾಡುವ, ವರೆದು ನೋಡುವ ಸುವರ್ಣದ ಚಿನ್ನದಂತೆ, ಅರೆದು ನೋಡುವ ಚಂದನದಂತೆ, ಅರೆದು ನೋಡುವ ಕಬ್ಬಿನ ಕೋಲಿನಂತೆ, ಬೆದರದೆ ಬೆಚ್ಚದೆ ಇದ್ದಡೆ ಕರವಿಡಿದೆತ್ತಿಕೊಂಬ ನಮ್ಮ ರಾಮನಾಥನು, ಕರವಿಡಿದೆತ್ತಿಕೊಂಬ ನಮ್ಮ ರಾಮನಾಥನು. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.